ಭಾರತೀಯ ಜನತಾ ಪಕ್ಷದ Chikkaballapur ಜಿಲ್ಲೆಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಸಂದೀಪ ಬಿ ರೆಡ್ಡಿರವರನ್ನು ಹೈಕಮಾಂಡ್ ತಡೆ ಹಿಡಿದು ಆದೇಶ ರವಾನೆ ಮಾಡಿದೆ. ನಿನ್ನೆ ಕೇಂದ್ರ ಹೈಕಮಾಂಡ್ಗೆ ದೂರು ಸಲ್ಲಿಸಲು ಹೊರಟಿದ್ದ ಬಸವರಾಜ್ ಪಾಟೀಲ್ ಯತ್ನಾಳ್ಗೂ ನೋಟಿಸ್ ನೀಡಿದ ಪಕ್ಷದ ಹೈಕಮಾಂಡ್ ರಾಜ್ಯಾಧ್ಯಕ್ಷರಿಗೆ ಕಾಲ್ ಮಾಡಿ Chikkaballapur ಜಿಲ್ಲಾಧ್ಯಕ್ಷ ಸ್ಥಾನವನ್ನು ತಡೆ ಹಿಡಿಯುವಂತೆ ಸೂಚಿಸಿದೆ. ಈ ಹಿನ್ನೆಲೆಯಲ್ಲಿ Chikkaballapur ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಸಂದೀಪ ರೆಡ್ಡಿ ತಡೆ ಹಿಡಿಯಲು ಪ್ರಬಲ ಕಾರಣರಾದ ಸಂಸದ ಡಾಕ್ಟರ್ ಕೆ Sudhakar ವಿರುದ್ಧ ಕಿಡಿಕಾರಿದರು. Sudhakar ತನ್ನ ಜೊತೆ ನಡೆದುಕೊಂಡ ಜಾತಕವನ್ನೆಲ್ಲ ಬಿಚ್ಚಿಟ್ರು. ಡಾಕ್ಟರ್ ಕೆ Sudhakar ಮೈಯೆಲ್ಲ ವಿಷ. ಅವರಲ್ಲಿ ಮೊದಲಿಂದಲೂ ಒಬ್ಬ ಬುದ್ಧಿವಂತ ಹುಡುಗರ ಬೆಳವಣಿಗೆಗೆ ಸಹಿಸೋದೇ ಇಲ್ಲ. ರಾಜಕೀಯ ಗಂಧವೇ ಗೊತ್ತಿಲ್ಲದ ಒಬ್ಬ ಹುಡುಗನೇ ಮುಂದೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಯೂ ಎಂಎಲ್ಎ ಚುನಾವಣೆಯಲ್ಲಿ ಸೋತು ಸುಣ್ಣವಾದ. ತಾನು ಆರೋಗ್ಯ ಸಚಿವನಾಗಿದ್ದ ವೇಳೆ ಅಕ್ರಮವಾಗಿ ಸಂಪಾದಿಸಿದ ಹಣ ಮೈಕ್ರೋ ಫೈನಾನ್ಸ್ಗಳ ಮೂಲಕ ದೋಚಿದ್ದಾರೆ. ಅವರ ವಿರುದ್ಧ ಈಗ ತನಿಖೆ ನಡೆಸುತ್ತಿರುವ ನಿವೃತ್ತ ನ್ಯಾಯಮೂರ್ತಿ ಡಿ ಕುನ್ಹಾ ಮುಂದೆ ಈತನ ಎಲ್ಲ ಜಾತಕವನ್ನು ಬಿಚ್ಚಿಡುತ್ತೇನೆ.
ಪ್ರಭಾವಿ ಮಂತ್ರಿಗಳಾಗಿದ್ದಂತಹ ಸಂಸದರು, ಇವಾಗಿನ ಸಂಸದರು Sudhakar ಅವರು ಏನೂ ಗೊತ್ತಿಲ್ಲದಂತಹ ಒಂದು ವ್ಯಕ್ತಿ, ಒಂದು ಹುಡುಗ. ಆ ಹುಡ್ ಆ ಶಾಸಕರ ಬಗ್ಗೆ ನನಗೆ ಹೆಮ್ಮೆ ಇದೆ, ನನ್ನ ಕ್ಷೇತ್ರದ ಶಾಸಕರವರು. ಆದರೆ ಆವತ್ತು ಆ ಎಲೆಕ್ಷನ್ಗೆ ಬಂದಿದ್ದ ದಿವಸ ಆ ಹುಡುಗ ಏನೂ ಅಲ್ಲ. ಅಂತಹ ಒಂದು ಸಾಮಾನ್ಯ ಹುಡುಗನ ಮುಂದೆ ನೂರಾರು ಕೋಟಿ ಖರ್ಚು ಮಾಡಿ ತಾನು ಅನ್ಕೊಂಡಿದ್ದಂತಹ ವರ್ಚಸ್ವಿ ನಾಯಕ ಅನ್ನೋದನ್ನ ಬಿಂಬಿಸ್ಕೊಂಡ್ರೂ ಸಹ ಜನ ನಿಮ್ಮನ್ನ ಮೂಲೆ ಗುಂಪು ಮಾಡಿದ್ರು. ಅದು ಈ ಪ್ರಕೃತಿ, ಈ ನನ್ನ ಪ್ರಜಾಪ್ರಭುತ್ವ ನಿಮಗೆ ಕಲಿಸಿದಂಥ ಪಾಠ.
ಪಕ್ಷ ಯಾವ ಸ್ಥಾನವನ್ನು ಕೊಟ್ಟರೂ ಶಿರಸಾ ವಹಿಸಿ ಮಾಡುತ್ತೇನೆ. ಆದರೆ Sudhakar ಇರೋವರೆಗೂ ಇಲ್ಲಿ ಪಕ್ಷ ಬೆಳೆಯೋಲ್ಲ. ವ್ಯಕ್ತಿಯ ಪ್ರತಿಷ್ಠೆಗೆ ಎಲ್ಲವೂ ಬಲಿಯಾಗುತ್ತಿವೆ. ಪಕ್ಷ ಅಂದರೆ ಇವರಪ್ಪನ ಆಸ್ತಿನ ಬೇರೆ ಯಾರು ಬೆಳೆಯಬಾರ್ದ ಎಂದು ಏಕವಚನದಲ್ಲಿ ಏರು ಧ್ವನಿಯಲ್ಲಿ Sudhakar ಗೆ ಟಾಂಗ್ ನೀಡಿದರು. ಪ್ರಧಾನಿ ಮೋದಿ ಅವರಿಗೆ ಈ ಸುದ್ದಿಗೋಷ್ಠಿ ವಿಚಾರ ಮುಟ್ಟಬೇಕು, ಅವರು ಈ Sudhakar ನ ಅವತಾರವನ್ನು ಕೇಳಿಸಿಕೊಳ್ಳಲಿ ಎಂದು ಹಿಂದಿಯಲ್ಲಿ ಮಾತನಾಡಿದರು. ಕಳೆದ ಸಂಸದರ ಚುನಾವಣೆಯಲ್ಲಿ ನಾನು ಯಲಹಂಕ ಅಲೋಕ್ ವಿಶ್ವನಾಥ್ಗೆ ಟಿಕೆಟ್ ಕೇಳಿದ್ದು ನಿಜ. ಆದರೆ ಅಂತಿಮವಾಗಿ Sudhakar ಗೆ ಟಿಕೆಟ್ ನೀಡಿದಾಗ ನಾವು ಪ್ರಾಮಾಣಿಕವಾಗಿ ಅವರಿಗೆ ಕೆಲಸ ಮಾಡಿದ್ದೇವೆ. ಏನಾದರೂ ಆತನಿಗೆ ಆತ್ಮಾವಲೋಕನ ಮಾಡಿಕೊಳ್ಳುವ ಮನಸ್ಸಿಲ್ಲ. ಆತ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗಲೂ ಇದೇ ಮನಸ್ಥಿತಿಯಲ್ಲಿ ಬೆಳೆದುಕೊಂಡು ಬಂದಿದ್ದಾರೆಂದು ಯದ್ವಾ ತದ್ವಾ ತರಾಟೆಗೆ ತೆಗೆದುಕೊಂಡರು.
ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀವು ನಾ ನನಗೆ ಕೊಡಬಾರ್ದು ಕೆಲಸ ಕೊಟ್ಟು ಕೊಡಬಾರ್ದು ಕೆಲಸ ಕೊಟ್ಟು ಮಾಡಿದಾಗ ನಾನು ಯಾವ ದೇವ್ರ ಮುಂದೆ ಬೇಕಾದರೂ ಬಂದು ಪ್ರಮಾಣ ಮಾಡ್ತೀನಿ, ನನ್ನ ಪಕ್ಷದ ವಿರುದ್ಧ ನಾನು ಆವತ್ತೂ ಸಹ ಕೆಲಸ ಮಾಡಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಲೆಕ್ಷನ್, ನೀವು ಎಂ ಪಿ ಟಿಕೆಟ್ ಕೇಳಿದಾಗ ಹೌದು, ಆಂತರಿಕ ಪ್ರಜಾಪ್ರಭುತ್ವ ಇತ್ತು, ನಾವು ವಿಶ್ವನಾಥ್ ಅಣ್ಣ ಮಗನ್ ಅಲೋಕ್ ವಿಶ್ವನಾಥ್ ಅವ್ರಿಗೆ ಟಿಕೆಟ್ ಕೇಳಿದ ನಿಜ, ಅವ್ರ ಜೊತೆ ನಾನು ಪ್ರಯತ್ನ ಪಟ್ಟಿದ್ದು ನಿಜ, ಅದನ್ನು ತಪ್ಪು ಅಂತ ನೀವು ಹೆಂಗೆ ಹೇಳೋಕ್ಕಾಗುತ್ತೆ? ಆಂತರಿಕ ಪ್ರಜಾಪ್ರಭುತ್ವ. ಆದರೆ ಟಿಕೆಟ್ ಯಾವಾಗ ಅವ್ರಿಗೆ ಸಿಕ್ಕಿಲ್ಲ, ನಿಮ್ಗೆ ಸಿಕ್ತು, ನಿಮಗೆ ಕೆಲಸ ಮಾಡಿದಿನ ಹೇಳುವ ನಿಮ್ಮ ಆತ್ಮಸಾಕ್ಷಿಯಾಗೆ ನಿಮ್ಮ ಮನೆ ಮೇಲೆ ದೇವ್ರ ಮೇಲೆ ಆಣೆ ಮಾಡಿಕೊಂಡು ನೀವು ಹೇಳಿ ನಿಮಗೆ ಕೆಲಸ ಮಾಡಿದ್ದೀನೋ ಇಲ್ವೋ ಅಂತ. ನಾನು ರಾಜಕೀಯ ಬಿಡ್ತೀನಿ ರೀ, ನೀವೇನಾದರೂ ಆಣೆ ಮಾಡಿಬಿಟ್ಟು ಹೇಳ್ಬಿಟ್ರೆ ಆ ದೇವ್ರು ನೋಡ್ಕೊಂತ ನಿನ್ನ ಮೇಲೆ.
ಈ ವೇಳೆ ಸಂದೀಪ ರೆಡ್ಡಿ ಬೆಂಬಲಿಗರು ಸುಹಾಸ್, ರಘು, ಹರೀಶ್, ಶ್ರೀಕಾಂತ್, ಶ್ರೀನಾಥ್ ಇತರರು ಇದ್ದರು. ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E news TV, Chikkaballapur.